Audio Jungle. Audio Jungle.
ಹಸಿದವರಿಗೆ ನೀಡಿದ ಅನ್ನ, ಬಯಸಿದವರಿಗೆ ನೀಡಿದ ದಾನ, ಅವಶ್ಯಕತೆ ಇದ್ದವರಿಗೆ ಮಾಡಿದ ಸಹಾಯ ಇವು ಸಾವಿನ ನಂತರವೂ ನಮ್ಮನ್ನು ಬದುಕಿಸಬಲ್ಲ ಸಂಜೀವಿನಿಯಾಗಿರುತ್ತವೆ. ಅಪ್ಪು ಆಸರೆ ನಿರಾಶ್ರಿತರಿಗಾಗಿ ಅನ್ನ ದಾಸೋಹ. ಸೇವೆ ನಮ್ಮದು, ಸಹಾಯ ನಿಮ್ಮದು.
Preview, preview, preview.
ಆತ್ಮೀಯ ಸ್ನೇಹಿತರೆ, ಇವತ್ತು ಯಾವುದೇ ಒಂದಿಷ್ಟು ಸ್ವಚ್ಛತೆ ಕಾರ್ಯಕ್ರಮ ಇರ್ಬೋದು ಅಥವಾ ಜನಜಾಗೃತಿ ಕಾರ್ಯಕ್ರಮ ಇರ್ಬೋದು ಅಂತಂದರೆ ಬಹುಶಃ ಯಾವುದೇ ಒಂದು ಸಂಘ ಸಂಸ್ಥೆಗಳು ಇವತ್ತು ಆ ಕಾರ್ಯಕ್ರಮ ಮಾಡ್ತಾ ಇರೋದನ್ನ ನಾವು ನೋಡಿದ್ವಿ. ಆದರೆ ಇವತ್ತು ಒಂದು ಕಾಲೇಜು ಮಟ್ಟದಲ್ಲಿ ಇವತ್ತು ಶಿಕ್ಷಕರು ಭಾಳಷ್ಟು ಮುತುವರ್ಜಿ ವಹಿಸಿ ಅಲ್ಲಿ ಶಾಲಾ ಮಕ್ಕಳನ್ನ ಕರ್ಕೊಂಡು ಇವತ್ತು ದೇವಸ್ಥಾನದಲ್ಲಾಗಿರ್ಬೋದು ಅಥವಾ ಯಾವುದೇ ಒಂದಿಷ್ಟು ಸಾರ್ವಜನಿಕ ಸ್ಥಳಗಳಲ್ಲಾಗಿರ್ಬೋದು ಒಂದು ಸ್ವಚ್ಛತೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡ್ರು. ಅದು ಸತತವಾಗಿ ಅರವತ್ತು ವರ್ಷ ನಿರಂತರ ಸೇವೆ ಇದೆ. ಶಿಕ್ಷಕರೊಬ್ಬರು ಭಾಗಿಯಾಗಿದ್ದಾರೆ. ನಾನು ಮಾತಾಡಿಸಿ ಮಾಹಿತಿ ಕೊಡ್ತಾ ಹೋಗ್ತೀನಿ. ಸರ್ ನಮಸ್ತೆ ಸರ್.
ನಮಸ್ಕಾರ, ನನ್ನ ಹೆಸರು ಶರಣ್ ಬಸವ ಅಂತೇಳಿ, N S S ಶಿಬಿರಾಧಿಕಾರಿ. ನಾನು ವೃತ್ತಿಯಲ್ಲಿ ಇಂಗ್ಲೀಷ್ ಉಪನ್ಯಾಸಕ. ಆ, ನಮ್ಮ ಕಾಲೇಜು ಸ್ಥಾಪನೆಯಾಗಿ ಸುಮಾರು ಅರವತ್ತು ವರ್ಷ ಆಗಿದೆ. ಅಲ್ಲಿಂದನೂ ಈ N S S ಘಟಕ ಇದೆ. ಸುಮಾರು ಐವತ್ತು ವರ್ಷ ಅಂತೂ ಖಂಡಿತ ನಮ್ಮ NSS ಶಿಬಿರಾಧಿಕಾರಿಗಳು ಮಾಡಿದ್ದಾರೆ. ನಾನು ಕಳೆದ ಎರಡು ವರ್ಷದಿಂದ ಈ ಒಂದು ಹುದ್ದೆಯನ್ನು ಅಲಂಕರಿಸಿದ್ದು, ನಾನು ಕಳೆದ ಎರಡು ವರ್ಷದಿಂದ ಇದೇ ಮಲ್ಪನಗುಡಿಯ ಶಾ ಶಾಲೆಯಲ್ಲಿ ವಿದ್ಯಾರ್ಥಿಗಳು ಬಾಲಕರನ್ನ ನಾನು ಕರೆದುಕೊಂಡು ವಸತಿ ಸಹಿತ ಆ ಮಕ್ಕಳಿಗೆ ಸ್ವಚ್ಛತೆ ಅರಿವು, ಪ್ರತಿದಿನ ಬೆಳಗ್ಗೆ ನಾಲ್ಕೂವರೆಗೆ ಅವ್ರನ್ನ ಬೆಳಗಿನ ಜಾವದಲ್ಲಿ ಎಬ್ಬಿಸಿ ಐದು ಗಂಟೆಯಿಂದ ಆರೂವರೆವರೆಗೆ ಯೋಗಾಸನ ಮಾಡ್ತಾರೆ. ನಂತರ ಟಿಫಿನು, ನಂತರ ಮಧ್ಯ ಒಂಬತ್ತು ಗಂಟೆಯಿಂದ ಒಂದೂವರೆವರೆಗೆ ಶ್ರಮದಾನ ಮಾಡ್ತೀವಿ. ಮೊದಲನೇ ದಿನ ಶಾಲೆ ಆವರಣ ಮಾಡಿದ್ವಿ, ಎರಡನೇ ದಿನ ಮಲ್ಪನಗುಡಿ ದೇವಸ್ಥಾನಗಳನ್ನು ಮಾಡಿದ್ವಿ, ನಂತರ ಪಾರ್ಕ್ ಮಾಡಿದ್ವಿ, ನಂತರ ನಿನ್ನೆ ದಿನ ಹಂಪಿಯಲ್ಲಿ ಕೂಡ ನಾವು ಯಾರು ವಿರೂಪಾಕ್ಷ ದೇವಸ್ಥಾನದಿಂದ ಬ ಎದ್ ಎದುರು ಬಸವಣ್ಣನವರೆಗೆ ಏನು ಮಾಡಿದ್ವಿ ಅಂತಂದ್ರೆ ಸ್ವಚ್ಛತೆ ಮಾಡಿದ್ವಿ. ಮತ್ತೆ ಅದಲ್ಲದೆ ಕಲ್ಲಿನ ತೇರಿನಲ್ಲಿ ಮುಂದೆ ಅಲ್ಲಿ ಕೂಡ ಸ್ವಚ್ಛತೆ ಮಾಡಿ ಬಂದ್ವಿ. ಆಗ ಫಾರಿನ್ ಟೂರಿಸ್ಟ್ ಕೂಡ ತುಂಬ ಖುಷಿ ಪಟ್ಟರು. ಅದು ನಿಜವಾಗ್ಲೂ ಶ್ಲಾಘನೀಯ, ಯಾಕಂದ್ರೆ ನಮ್ಮ ವಿದ್ಯಾರ್ಥಿಗಳಂತವ್ರು ಸಿಕ್ಕಿದ್ದಾರೆ.
ಹ್ಮ್
ಆ ನಂತರ ಮತ್ತೆ ಮಧ್ಯಾಹ್ನ ಊಟ ಮಾಡಿ ಒಂದೆರಡು ತಾಸು ರೆಸ್ಟ್ ಮಾಡಿ ನಾಲ್ಕು ಗಂಟೆಯಿಂದ ಆರು ಗಂಟೆವರೆಗೆ ಅವರಿಗೆ ಕಲ್ಚರಲ್ ಇರುತ್ತೆ. ಸೊ ಒಂದೊಂದು ವಿಷಯದ ಬಗ್ಗೆ, ಒಂದಿನ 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 ಆರೋಗ್ಯದ ಬಗ್ಗೆ, ಒಂದಿನ ಸಂಸ್ಕಾರದ ಬಗ್ಗೆ, ಒಂದಿನ ಮೌಲ್ಯಗಳ ಬಗ್ಗೆ, ಒಂದಿನ ಜೀವನದ ಮೋ ಆ ಒಂದು ಹೇಗೆ ನಡೆದುಕೊಳ್ಬೇಕು, ಆ ಬದುಕನ್ನು ಹೇಗೆ ಕಟ್ಟಿಕೊಳ್ಬೇಕು ಅನ್ನೋದ್ರ ಬಗ್ಗೆ ಬೇರೆ ಬೇರೆ ಉಪನ್ಯಾಸಕರನ್ನ ಕರೆಸಿ ಅವರಿಗೆ ಉಪನ್ಯಾಸ ನೀಡಿ, ಆ ಉಪನ್ಯಾಸದಿಂದ ವಿದ್ಯಾರ್ಥಿಗಳ ಮನಪರಿವರ್ತನೆಗೊಂಡು ಬೆಳಗ್ಗೆ ಐದು ಗಂಟೆಗಿಂದ ಸಾಯಂಕಾಲ ಆರು ಗಂಟೆ ಏಳು ಗಂಟೆವರೆಗೆ ನಾವು ಈ ಕೆಲಸದಲ್ಲಿ ತೊಡಗಿರ್ತೀವಿ. ನಮ್ಮ ಕಾಲೇಜು ವಿಜಯನಗರ ಕಾಲೇಜು ಸತತ ಐವತ್ತರವತ್ತು ವರ್ಷಗಳಿಂದ ಇಲ್ಲಿ ಹೊಸಪೇಟೆಯಲ್ಲಿ ನೆಲೆಸಿದ್ದು. ಬೇರೆ ಬೇರೆ ಶಿಬಿರಾಧಿಕಾರಿಗಳು ಬಂದಿದ್ದಾರೆ, ಬಟ್ ಈ ಎರಡು ವರ್ಷದಿಂದ ನನಗೆ ಶಿಬಿರಾಧಿಕಾರದ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಖಂಡಿತ ನಾವು ಇಲ್ಲೊಂದು ವೇದಿಕೆಯನ್ನ ನಾವೇ ತರ ತೋಡಿ ಆ ವೇದಿಕೆಯನ್ನ ಸಿದ್ಧ ಮಾಡಿದ್ವಿ ಕಳೆದ ವರ್ಷ.
ಹ್ಮ್
ಈ ಬಾರಿ ಅಲ್ಲೇ ನಾವು ಫಂಕ್ಷನ್ ಮಾಡ್ತಾ ಇದ್ದೀವಿ. ವಿದ್ಯಾರ್ಥಿಗಳು ನಾವು ಹೇಳಿದಂತೆ ಸ್ಪಂದಿಸ್ತಾರೆ, ಬಟ್ ನಾವು ಸ್ಪಂದಿಸೋದು ಹೇಳಿದ ತಕ್ಷಣ ಸ್ಪಂದಿಸ್ತಾರೆ ಅಂತ ಖುಷಿ ಏನಲ್ಲ, ಬಟ್ ಅವ್ರು ನಿಜ ಜೀವನದಲ್ಲಿ ಅದನ್ನು ಅಳವಡಿಸ್ಕೊಂಡಾಗ ಮಾತ್ರ ಈ ಒಂದು ಎನ್ ಎಸ್ ಎಸ್ ಕಾರ್ಯಕ್ರಮಕ್ಕೆ ಸ್ವ ಏನಾಗುತ್ತೆ ಅಂದ್ರೆ ಒಂದು ಸಾರ್ಥಕತೆ ಬರುತ್ತೆ.
ಹ್ಮ್.
ಮತ್ತು ಈ ಎನ್ ಎಸ್ ಎಸ್ ಈ ವರ್ಷದ ಒಂದು ಘೋಷವಾಕ್ಯ ಏನು ಅಂದ್ರೆ, ಜೀವ ವಿರೋಧಿ ಹೆಣ್ಣು ಭ್ರೂಣ ಹತ್ಯೆಯನ್ನ ಮಾಡಬೇಡಿ, ಜೀವವನ್ನು ಉಳಿಸಿ ಅನ್ನುವಂಥ ವೇದವಾಕ್ಯ ಇದೆ. ಆ ಒಂದು ಘೋಷವಾಕ್ಯದೊಂದಿಗೆ ನಾವು ಈ ವರ್ಷ ಎನ್ ಎಸ್ ಎಸ್ ಕ್ಯಾಂಪ್ ಮಾಡಿದ್ದೀವಿ. ಸೊ ಇವತ್ತಿಗೆ ಕ್ಯಾಂಪ್ಗಳು ಕೊನೆ ಆಗುವಂತ ಹಂತಕ್ಕೆ ಬಂದಿದ್ದೀವಿ. ಈಗ ನಮ್ಮ ಪ್ರಾಚಾರ್ಯರು ಬಂದಿದ್ದಾರೆ ಮತ್ತು ವಿದ್ಯಾರ್ಥಿಗಳೊಂದಿಗೆ ಸಮಾರೋಪ ಸಮಾರಂಭದಲ್ಲಿದ್ದೀವಿ. ನೀವು ಬಂದು ನಮ್ಮನ್ನ ಇಂಟರ್ವ್ಯೂ ಮಾಡಿದ್ದಲ್ಲದೆ ವಿದ್ಯಾರ್ಥಿಗಳಿಗೂ ಒಪಿನಿಯನ್ ಕೇಳಿ ಅವರು ಏನ್ ಹೇಳ್ತಾರೆ, ಮತ್ತು ಬರೀ ನಾನೊಬ್ನೇ ಅಲ್ಲ, ಈ ನನ್ನ ತಂಡ ಇದ್ದರೆ ಮಾತ್ರ ನಾನು ಆವಾಗ ರಾಷ್ಟ್ರ ಸೇವೆ ಕಟ್ಟೋದಕ್ಕೆ ಸಾಧ್ಯ. ರಾಜ್ಯ ಪ್ರಶಸ್ತಿ ವಿಜೇತರು ಕೂಡ ಬಂದು ಇಲ್ಲಿ ಉಪನ್ಯಾಸ ಕೊಟ್ಟಿದ್ದಾರೆ, ಅನೇಕ ಉಪನ್ಯಾಸಕರು ಬಂದು ಉಪನ್ಯಾಸ ಕೊಟ್ಟಿದ್ದಾರೆ. ಒಟ್ಟಾರೆ ನಮ್ಮ ಉದ್ದೇಶ ರಾಷ್ಟ್ರ ಪ್ರೇಮ, ರಾಷ್ಟ್ರ ಸೇವಾ ಯೋಜನೆ. ಈ ರಾಷ್ಟ್ರೀಯ ಸೇವಾ ಯೋಜನೆಯ ಮುಖ್ಯ ಸಂಚಾಲಕರು ಯಾರು ಅಂತಂದ್ರೆ ಗಾಂಧೀಜಿಯವರು. ಗಾಂಧೀಜಿಯವರ ದೊಡ್ಡ ಕನಸು ಏನಂದ್ರೆ ಭಾರತವನ್ನ ಸ್ವಚ್ಛ ಮಾಡಬೇಕು, ಯಾವಾಗ ಹಳ್ಳಿಗಳ ಉದ್ಧಾರವೇ ದೇಶದ ಉದ್ಧಾರ ಅಂತ ಹೇಳಿದ್ರು. ಹಾಗಾಗಿ ಹಳ್ಳಿಗಳ ಉದ್ಧಾರಕ್ಕಾಗಿ ಪಟ್ಟಣದಿಂದ ಬಂದು ಹಳ್ಳಿಗಳಲ್ಲೇ ಇದ್ದು ವಸತಿ ಇದ್ದು ಎಲ್ಲ ಕೆಲಸವನ್ನ ಕಲಿತು ಜೀವನದಲ್ಲಿ ಬದುಕು ಕಟ್ಟಿಕೊಂಡ್ರೆ ನಮ್ಮ ಎನ್ ಎಸ್ ಎಸ್ ಕಾರ್ಯಕ್ರಮಕ್ಕೆ ಸಾರ್ಥಕತೆ ಬರುತ್ತೆ ಅನ್ನೋದು ನನ್ನ ವಾದ ಸರ್.
ಎಲ್ಲ ಸೇಫ್ಟಿನೂ ಇದೆ. ಬೆಳಗ್ಗಿನಿಂದ ಟೀ ಟೀವರೆಗೂ ಹಿಡಿದು ರಾತ್ರಿ ಊಟ ಊಟದವರೆಗೂ ನಮ್ಗೆ ವ್ಯವಸ್ಥೆ ಇದೆ.
ಸ್ವತಂತ್ರವಾಗಿ ಯಾರ ಮುಲಾಜಿಗೂ ಒಳಗಾಗದೆ ಪತ್ರಿಕೋದ್ಯಮ ನಡೆಸೋದಿದೆಯಲ್ಲ, ಅದು ತುಂಬ ಕಷ್ಟದ ಕೆಲಸ. ಆದರೆ ನೀವು ಮನಸ್ಸು ಮಾಡಿದ್ರೆ ಯಾವುದೂ ಅಸಾಧ್ಯ ಅಲ್ಲ. ನಿಮ್ಮ ಆರ್ಥಿಕ ಬೆಂಬಲ ನಮಗೆ ಸಿಕ್ಕಿದ್ರೆ ನಾವು ಯಾರಿಗೂ ಹೆದರದೆ ನಿಮ್ಮ ಧ್ವನಿಗೆ ಧ್ವನಿಯಾಗಿ ಹೋರಾಟ ಮಾಡ್ತಾನೆ ಇರ್ತೀವಿ. ಆದರೆ ನೀವು ಆರ್ಥಿಕ ಸಹಾಯ ಮಾಡಬೇಕಾದ್ರೆ ನಮ್ಮ ವಾರ್ಷಿಕ ಚಂದಾದಾರರಾಗಿ. ಹೆಚ್ಚೇನು ಕೇಳ್ತಾ ಇಲ್ಲ, ದಿನಕ್ಕೆ ಒಂದು ರೂಪಾಯಿ ಅಂದರೆ ವರ್ಷಕ್ಕೆ ಮುನ್ನೂರ ಅರವತ್ತೈದು ರೂಪಾಯಿ ಕೊಟ್ಟು ನಮ್ಮ ಅಪ್ಪು ಆಸರೆ ನಿರಾಶ್ರಿತರ ಅನ್ನದಾಸೋಹ ಮತ್ತು ಜನನಾಯಕ ಅಪ್ಪು ಟಿವಿ ಕುಟುಂಬದ ಸದಸ್ಯರಾಗಿ.